Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕವಿತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಡೈಲಿ ರುಟೀನ್ video ಮಾಡ್ತಿದ್ದೀನಿ, ಜೊತೆಗೆ ಒಂದು ಖುಷಿ ವಿಚಾರನೂ ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಏನು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೀನಿ ನಾನು. video ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. video ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ subscribe ಆಗದೆ video ನೋಡ್ತಿದ್ದೀರಾ ಪ್ಲೀಸ್ subscribe ಮಾಡ್ಕೊಳ್ಳಿ. ದಿನನಿತ್ಯದಂತೆ ಬೆಳಗ್ಗೆ ಇವತ್ತು ಬೇಗ ಎದ್ದಿದ್ದೆ, ಯಾಕಂದರೆ ಇವತ್ತು ನನಗೆ ಕೆಲಸನ ಜಲ್ದಿ ಮುಗಿಸ್ಕೊಳ್ಳೋದು ತುಂಬ ಅವಶ್ಯಕ ಇತ್ತು. ಸೊ ಹಾಗಾಗಿ ಇವತ್ತು ಬೇಗ ಎದ್ದು ನಾನು ಮಾಮೂಲಿಯಂತೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಆಚೆನೂ ಸ್ವಲ್ಪ ಬಾಗಿಲೆಲ್ಲ ತೊಳೆಯೋದಿತ್ತು. ಯಾಕಂದರೆ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಬಾಡಿಗೆ ಮನೆ ಅಂತಂದರೆ ಒಂದು ವಾರ ಒಬ್ರದ್ದು, ಇನ್ನೊಂದು ವಾರ ಇನ್ನೊಬ್ರದ್ದು, ಆ ಥರ ಒಂದು ರುಟೀನ್ ಇರುತ್ತೆ. ಹಾಗಾಗಿ ಪ್ರತಿ ವಾರ ಒಬ್ಬೊಬ್ಬರು, ಅಂದರೆ ಆಚೆ ನಮ್ಮನೆ ಅಲ್ಲ, ಆಚೆ ಗೇಟ್ ಮುಂದೆಗಡೆ ರಂಗೋಲಿ ಬಿಡೋದು ಒಬ್ಬೊಬ್ಬರದ್ದು ಒಂದೊಂದು ವಾರ. ಸೊ ಹಾಗಾಗಿ ಈ ವಾರ ನಂದಿತ್ತು. ಇವತ್ತು ಗುರುವಾರ ಬೇರೆ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊತಿದ್ದೆ. ಸ್ವಲ್ಪ ಪೂಜೆ ಇವತ್ತು ಲೇಟಾಗಿ ಮಾಡೋಣ ಅಂತ, ಏನಕ್ಕೆ ಅಂತ ನಾನು video ಎಂಡಲ್ಲಿ ಹೇಳ್ತೀನಿ. ಎಲ್ಲರೂ ನನಗೆ ಬೇರೆ ಬೇರೆ ಥರ ನಾನು ವಿಡಿಯೋಸ್ ಆಗಿರ್ಬೋದು, ಬ್ಲಾಗ್ ಆಗಿರ್ಬೋದು ನಾನು ಮಾಡ್ತಾ ಇರ್ಬೇಕಾದ್ರೆ ಹೇಳ್ತಾರೆ, ನೀವು ಡೈಲಿ ರುಟೀನ್ ಬ್ಲಾಗೇ ಮಾಡಿ, ನಮಗೆ ಅದೇ ಇಷ್ಟ ಆಗುತ್ತೆ ಅಂತ. ನಾನು ಸ್ವಲ್ಪ ಚೇಂಜ್ ಇರಲಿ, ಪ್ರತಿದಿನ ನಾನು ಡೈಲಿ ರುಟೀನ್ದೇ ಮಾಡ್ತಾಯಿದ್ರೆ ನೋಡೋರ್ಗೂ ಸ್ವಲ್ಪ ಬೇಜಾರಾಗ್ಬೋದು ಅಂತ ಏನೇನಾದರೂ ಒಂದೊಂದು ಹೆಲ್ತ್ ಟಿಪ್ಸ್ ಆಗಿರ್ಬೋದು ಏನಾದರೂ ಹೇಳೋಣ ಅಂತೇಳಿ ಒಂದೊಂದು video ಮಾಡ್ತೀನಿ. ಬಟ್ ಆ video ಹೋಗೋದೇ ಇಲ್ಲ, ಅದು ಏನಕ್ಕಂತ ನನಗೆ ಗೊತ್ತಿಲ್ಲ, ಅಷ್ಟು ಇಂಟ್ರೆಸ್ಟ್ ಪಡಲ್ಲ. ನಾನು ಡೈಲಿ ರುಟೀನ್ದು ಏನು ಬ್ಲಾಗ್ ಇದೆ ಅದನ್ನು ತುಂಬ ಇಷ್ಟಪಟ್ಟು ನೋಡ್ತೀರಾ, ಅದಕ್ಕೆ ಎಲ್ರಿಗೂ ನಾನು thanks ಹೇಳ್ತೀನಿ. ಸೊ ಹಾಗಾಗಿ ಇನ್ಮೇಲಿಂದ ಡೈಲಿ ರುಟೀನ್ ಜೊತೆಲೇ ಒಂದೊಂದು ಹೆಲ್ತ್ ಟಿಪ್ಸ್ ಹೇಳ್ಬಿಡೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ. 3 ದಿನ 4 ದಿನ ಆಯಿತು ಅನ್ಕೋತೀನಿ ನಾನು ಯಾವುದೇ ರೀತಿ ಬ್ಲಾಗ್ ಹಾಕಿರಲಿಲ್ಲ. ನೆನ್ನೆ ಖಾಲಿ ಬಿಡಬಾರ್ದು, ಎಲ್ಲರೂ ಪಾಪ ಕೇಳ್ತಾ ಇದ್ರಿ ಮೆಸೇಜ್ ಮಾಡಿ ಅಂತೇಳಿ ನಾನು ಒಂದು ಒಳ್ಳೆ ಹೆಲ್ತ್ ಟಿಪ್ಸ್ನ ನಿಮ್ಮ ಮುಂದೆ ಶೇರ್ ಮಾಡಿಕೊಂಡೆ. ಅದನ್ನು ಎಲ್ಲ ಖಂಡಿತವಾಗ್ಲೂ ಅದು ಯೂಸ್ ಆಗುತ್ತೆ, ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಬಾಗಿಲೆಲ್ಲ ತೊಳೆದು ಒಂದು ರಂಗೋಲಿ ಹಾಕ್ಬಿಟ್ಟು ಸ್ವಲ್ಪ ಕಾಫಿ ಕುಡಿದು ನಾನು ಹಾಗೆ ಮೇಲ್ಗಡೆ ಬಂದೆ. ಬಿಸಿಲು ಸ್ವಲ್ಪ ಬರೋಷ್ಟರೊಳಗೆ ಬಟ್ಟೆ ಎಲ್ಲ ತೊಳೆದಾಕ್ಬಿಡೋಣ ಅಂತ ಬಟ್ಟೆ ಎಲ್ಲ ತೊಳೆದಾಕ್ತೀನಿ. ನೋಡ್ತಾ ಇರ್ಬೋದು ಆಲ್ರೆಡಿ ಮೋಡ ಆಗಿದೆ. ಸೊ ಬಿಸಿಲು ಬಂದರೆ ಸಾಕು ಅನ್ನಿಸ್ತಾ ಇದೆ ನನಗೆ, ಯಾಕಂದರೆ ಸಂಜೆ ನನಗೆ 5 o'clock ಅಷ್ಟರೊಳಗೆ ಬಟ್ಟೆ ಒಣಗಿಬಿಟ್ರೆ ಸಾಕು. ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಬಟ್ಟೆ ಎಲ್ಲ ತೊಳೆದಾಕಿ ಇವಾಗ ಕೆಳಗಡೆ ಬಂದು ನಾನು ಪಾತ್ರೆಗಳಿದ್ದು ಸಿಂಕಲ್ಲಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಮನಸ್ಸಿಗೆ ಏನಾದರೂ ಸ್ವಲ್ಪ ಬೇಜಾರಾದ್ರೂ ಮನೆ ಕೆಲಸ ನಾನಂತೂ ಖಂಡಿತವಾಗ್ಲೂ ಮಾಡಲ್ಲ. ಎಲ್ಲ ಕೆಲಸನೂ ಹಂಗೆ ಬಿಡ್ತೀನಿ ನಾನು. ದೇವ್ರ ಪೂಜೆ ಮಾಡೋಕ್ಕೂ ಕೂಡ ನನಗೆ ಮನಸ್ಸು ಬರಲ್ಲ, ಯಾಕಂದರೆ ಎಷ್ಟೆಲ್ಲ ದೇವ್ರ ಪೂಜೆ ಮಾಡಿದ್ರೂ ಒಂದಿಷ್ಟು ನೆಮ್ಮದಿ ಕೊಡಲ್ವಲ್ಲ ಮನಸ್ಸಿಗೆ ದೇವರು ನಮಗೆ ಅಂತ ಅನ್ನೋಷ್ಟು ಕೆಲವೊಂದೊಂದು ಸಲ ದೇವ್ರುಗಳ ಮೇಲೆ ಕೋಪ ಬರೋದು ನನಗೆ ಮಾತ್ರ ಸಹಜ. ಯಾಕಂದರೆ ಎಷ್ಟೆಲ್ಲ ಕಷ್ಟ ಬಿದ್ದು ಎಷ್ಟೆಲ್ಲ ಸಫರ್ ಆದ್ರೂ ಇನ್ನೂ ನನಗೆ ಕಷ್ಟ ತಪ್ಪಿಲ್ವಲ್ಲ ಅನ್ನೋವಷ್ಟು ನೋವಾಗುತ್ತೆ. ಸೊ ಹಾಗಾಗಿ ನಾನು ಒಂದು 2-3 ದಿನದಿಂದ ಯಾವುದೇ ರೀತಿ vlog ಹಾಕೋಕ್ಕಾಗಿರಲಿಲ್ಲ. ಕೆಲವೊಂದು ಕಾರಣಗಳಿಂದ video ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ. ಇನ್ನು ಮುಂದೆ ಪ್ರತಿದಿನ ನಾನು ಬ್ಲಾಗ್ಗಳನ್ನ ಎಲ್ಲೂ ಸ್ಕಿಪ್ ಮಾಡದೆ ನಾನು ಹಾಕ್ಕೊಳ್ತಾ ಬರ್ತೀನಿ. ನಿಮ್ಮೆಲ್ಲರೂ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಾನು video ಹಾಕಬೇಕಾದ್ರೆ ನಾನು ನಾರ್ಮಲಾಗಿ ಎಲ್ಲರೂ ಕಮೆಂಟ್ ಮಾಡ್ತಿದ್ದೀರಿ, ನಾನು ರಿಪ್ಲೈ ಮಾಡ್ತಿದ್ದೆ. ಬಟ್ ನಾನು ಹಾಕೋದು ಬಿಟ್ಟ ಮೇಲೆ ಗೊತ್ತಾಗಿದ್ದು ನನ್ನನ್ನು ಪ್ರೀತಿಸೋರು ಕೂಡ ಎಷ್ಟು ಜನ ಇದ್ದಾರೆ ಅಂತ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನನಗೆ. ಪಾತ್ರೆ ಎಲ್ಲ ತೊಳೆದು ಇವಾಗ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಸಿಂಕ್ಗಳೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಮನೆ ಫುಲ್ಲು ಚೂರು ಕ್ಲೀನ್ ಮಾಡೋಣ, ಹಾಗೆ ಸ್ವಲ್ಪ ಗೋಮೂತ್ರ ಎಲ್ಲ ಹಾಕಿ ನೆಲ ಎಲ್ಲ ಒರೆಸ್ಕೋಬೇಕು ಅಂತ. ಗುರುವಾರ ಆಗಿರೋದ್ರಿಂದ ಮನೆ ಎಲ್ಲ ನೀಟಾಗಿ ಸ್ವಲ್ಪ ಇಟ್ಕೊಳ್ಳೋಕ್ಕೆ ಆದಷ್ಟು ನಾನು ಪ್ರಯತ್ನ ಪಡ್ತೀನಿ. 2 ದಿನದಿಂದ ಅಷ್ಟಾಗಿ ಏನೂ ಕೆಲಸ ಮಾಡಿರಲಿಲ್ವಲ್ಲ, ಸ್ವಲ್ಪ ಇವತ್ತು ಕೆಲಸ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಫಟಾಫಟ್ ಅಂತ ಮಾಡ್ಕೋತಿದ್ದೀನಿ. ಸ್ವಲ್ಪ ಆಚೆ ಬೇರೆ ಹೋಗೋದಿತ್ತು ನಾವು. ಏನಕ್ಕಪ್ಪ ಆಚೆ ಅಂತಂದರೆ, ನಾನು ನೆನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಮಂತ್ರಾಲಯಕ್ಕೆ ಹೋಗಬೇಕಿತ್ತು ಅಂತ. ಸೊ ನೆನ್ನೆ ನನಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ. ಕೆಲವರು ಬರ್ತೀವಿ ಅಂತ ಅಂದಿದ್ದವರೆಲ್ಲ ಇವತ್ತಾಗಲ್ಲ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣ, ಇದೇ ಥರ ಹೇಳ್ತಾಯಿದ್ರು. ಹಾಗಾಗಿ ನಾವೇ ಫೈನಲ್ ಆಗಿ ಡಿಸಿಷನ್ ತಗೊಂಡು ಒಂದು 5-6 ಜನ ಫ್ರೆಂಡ್ ಸರ್ಕಲ್ಲು ಮತ್ತು ಫ್ಯಾಮಿಲಿಯಲ್ಲಿ ಹೋಗ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಹೋಗಬೇಕು ಮೆಜೆಸ್ಟಿಕ್ಕಿಗೆ ಟಿಕೆಟ್ ಕನ್ಫರ್ಮ್ ಮಾಡ್ಕೊಂಬರೋಕ್ಕೆ. ಕನ್ಫರ್ಮ್ ಆಗುತ್ತಾ ಇಲ್ಲ ಅನ್ನೋದು ಕೂಡ ನಾನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಸ್ವಲ್ಪ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನಿಂಗಿಂದು ಎಲ್ಲ ಕೆಲಸ ಮುಗೀತು. ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಬಿಡೋಣ ಅಂತ, ಚಪಾತಿ ಮಾಡ್ಕೊಳ್ಳೋಣ ಇವತ್ತು ಬ್ರೇಕ್ಫಾಸ್ಟಿಗೆ ಅಂತ. ನಾನು ತುಂಬ ಅಂದರೆ ತುಂಬ ಚಪಾತಿ ಜಾಸ್ತಿ ತಿಂತೀನಿ. ಚಪಾತಿ ತಿನ್ನೋದ್ರಿಂದ ಸ್ವಲ್ಪ ವೆಯ್ಟ್ ಕಡಿಮೆ ಆಗ್ತಾರೆ ಅಂತ ಹೇಳ್ತಾರೆ, ಅದು ನಿಜವಾಗ್ಲೂ ಸತ್ಯ. ಯಾಕಂದರೆ ನಾನು ಈಗ ಆಲ್ಮೋಸ್ಟ್ 1 ಮಂತಿಂದ ತುಂಬ ಚಪಾತಿ ತಿಂತಾಯಿದ್ದೀನಿ, ವಿತೌಟ್ ಆಯಿಲ್ ಚಪಾತಿ. 3 kg ಸಡನ್ನಾಗಿ ಸಣ್ಣ ಆಗಿಬಿಟ್ಟೆ. ನನಗೆ ಸಣ್ಣ ಆಗಬೇಕು ಅನ್ನೋ ನೆಸೆಸಿಟಿ ಇರಲಿಲ್ಲ, ಬಟ್ ಸಣ್ಣ ಆಗಿಬಿಟ್ಟೆ ನಾನು. ಸೊ ಬೇಜಾರಾಯಿತು ನನಗೆ, ಕಷ್ಟಪಟ್ಟು ದಪ್ಪ ಆಗ್ತೀನಿ, ಸಣ್ಣ ಆಗಿಬಿಡ್ತೀನಲ್ಲ ಅಂತ ಹೇಳಿ. ಸೊ ಚಪಾತಿ ನಿಜವಾಗ್ಲೂ ರಾತ್ರಿ ಟೈಮು ನೀವು ಚಪಾತಿ ತಿನ್ನೋದ್ರಿಂದ 100% ವೆಯ್ಟ್ ಲಾಸ್ ಆಗ್ತೀರ. ಅದು ನನಗಾಗಿರೋದು ಈ ಒಂದು ತಿಂಗಳಲ್ಲಿ ನನಗೆ ಅದು ಅನುಭವ ಆಯಿತು. ಹೇಳ್ತಿದ್ರು ಅಷ್ಟೇ ಎಲ್ಲರೂ ಚಪಾತಿ ತಿಂದರೆ ಸಣ್ಣ ಆಗ್ತಾರೆ ಅಂತ, ಬಟ್ ಗೊತ್ತಿರಲಿಲ್ಲ. ಇವಾಗ ಕನ್ಫರ್ಮ್ ಆಗಿ ಗೊತ್ತಾಯಿತು ನನಗೆ. ಚಪಾತಿ ಹಿಟ್ಟು ಕಲಸಿಟ್ಟು ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಕಸ ಗುಡಿಸ್ಕೊಂಡು ಸ್ವಲ್ಪ ನೆಲ ಎಲ್ಲ ತೊಳ್ಕೊಂಬಿಟ್ರೆ ಅಲ್ಲಿಗೆ ಮನೆ ಕೆಲಸ ಎಲ್ಲ ಫಿನಿಶ್ ಆಗುತ್ತೆ.
ನೆಲ ಎಲ್ಲ ತೊಳೆದಿದ್ದಾಯಿತು, ಎಲ್ಲ ಕೆಲಸ ಮುಗೀತು. ಇವಾಗ ಚಪಾತಿ ಲಟ್ಟಿಸ್ಕೊಂಡು ಚಪಾತಿ ಬೇಯಿಸ್ಕೊತಾ ಇದ್ದೀನಿ. ನಾನು ಇದೇ ರೀತಿಯಾಗಿ ಚಪಾತಿ ಮಾಡ್ಕೊಳ್ಳೋದು. ನನಗೊಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಜಾಸ್ತಿ ಗ್ಯಾಸ್ ಒಲೆ ಮೇಲೆ ಬೇಯಿಸಿ ಚಪಾತಿ ತಿನ್ನಬೇಡಿ ಅಂತ. ಅವರು ನನ್ನ ಒಳ್ಳೇದಕ್ಕೆ ಹೇಳಿದ್ದು. ಆದರೆ ಏನು ಮಾಡೋದು, ಇಲ್ಲಿ ಗ್ಯಾಸು ಒಲೆ ಬಿಟ್ಟರೆ ನಾರ್ಮಲ್ ಸೌದೆ ಒಲೆಗಳೆಲ್ಲ ಸಿಗಲ್ಲ, ಅದೊಂದು ಬೇಜಾರಾಯಿತು. ನಿಮ್ಮ ಕಾಳಜಿಗೆ ತುಂಬ thank you. ಆದರೆ ಏನು ಮಾಡೋದು, ನಮಗೆ ವಿಧಿ ಇಲ್ಲ ಅಂತಾರಲ್ಲ, ಆ ಥರ ಆಗಿಬಿಟ್ಟಿದೆ. ಹಳ್ಳಿ ಲೈಫೇ ಬೆಸ್ಟ್ ಲೈಫು ಈ ಸಿಟಿಗೆ ಹೋಲಿಸ್ಕೊಂಡ್ರೆ. ಹಾಯ್, ಅಂತೂ ಇಂತೂ ಹೊರಟ್ವಿ.
ಹೋಗ್ತಾ ಇದ್ದೀವಿ.
ಭವಾನಿ ಎಲ್ಲ ಅದ್ಲು.
ಹಾ, ದೇವಸ್ಥಾನಕ್ಕೆ ಟಿಕೆಟ್ ಬುಕ್ ಮಾಡೋಣ ಅಂತ ನಾವು ಮೂರು ಜನ ಹೋಗ್ತಾ ಇದ್ದೀವಿ.
ಆಮೇಲೆ
ಬಾನಿ ಬಾನಿ, ಕವಿತಕ್ಕ, ನಾನು ವೀಣಾ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಬಿಸಿಲು ಕಣ್ಣಿಗೆ ಹೊಡಿತೈತೆ ನನಗೆ. ನನಗಿಂತ ಚೆನ್ನಾಗಿ ಇವಳೇ ಮಾತಾಡ್ತಾಳೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಏನು ಹೇಳಲಿ ನಾನು?
ಇನ್ನೇನು ಹೇಳ್ತೀಯ?
ಸಾಕು ಅಷ್ಟೇ.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾವು ಬಸ್ ಸ್ಟಾಪ್ ಹತ್ರ ಬಂದ್ವಿ ರೆಡಿಯಾಗಿ. ನೋಡ್ತಾ ಇರ್ಬೋದು, ಒಂದೂ ಬಸ್ಗಳಿಲ್ಲ. ಇವತ್ತು ಉಚಿತ ಬಸ್ ಪಯಣ ನೋಡಬೇಕು, ಇವತ್ತು ಯಾವ ಕಂಡಕ್ಟ್ರು ಏನಂತಾರೋ ಅಂತ ಅಂದ್ಕೊಂಡ್ವಿ. ತುಂಬ ಬಸ್ ಕಡಿಮೆ ಬರ್ತಾಯಿದ್ವು. ಈಗ ಒಂದು ಬಸ್ ಬರ್ತಾಯಿದೆ.
A few moments later.
ಮೆಜೆಸ್ಟಿಕ್ಕಿಗೆ ಬಂದು ಇಳ್ಕೊಂಡಿದ್ದೀವಿ. ಇವಾಗ ರೈಲ್ವೆ ಸ್ಟೇಷನ್ ಹತ್ರ ನಡ್ಕೊಂಡು ಹೋಗಬೇಕು. ತುಂಬ ಅಂದರೆ ತುಂಬ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು.
ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋದು.
ಆಚೆ ಅಂತೂ ನಿಲ್ಲಕ್ಕೆ ಆಗಲ್ಲ, ಅಷ್ಟು ಬಿಸಿಲು ಉರಿತಾ ಇದೆ. ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಇವಾಗ ಟಿಕೆಟ್ ಚೆಕ್ ಮಾಡ್ಸೋಣ, ಇದೆಯಾ ಅವೈಲೇಬಲ್ ಇಲ್ವಾ ಅಂತ ಕೇಳೋಣ ಅಂತ ಹೊರಟ್ವಿ. ನಮ್ಮ ಅದೃಷ್ಟಕ್ಕೆ ಟಿಕೆಟ್ ಏನೋ ಸಿಕ್ಕಿದೆ, ಬಟ್ 3:30ಗೆ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಇವತ್ತು ಏನಾದರೂ ಆಗಲಿ ನಾವು ಹೊರಡಲೇಬೇಕು ಅಂತೇಳಿ ಹೊರಟಿದ್ದೀವಿ. ಟಿಕೆಟ್ ಏನಾದರೂ ಕನ್ಫರ್ಮ್ ಆಗಿಲ್ಲ ಅಂದರೆ 11 ಗಂಟೆಗೆ ಬಸ್ ಇದೆ, ಬಸ್ಸಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಟ್ರೈನಿಗಾದರೆ 7:30ಕ್ಕೆ ಟ್ರೈನ್ ಇದೆ. ಸೊ ಮನೆಗೆ ಬಂದ್ವಿ. ತುಂಬ ಬಿಸಿಲು, ಮುಖ ನೋಡ್ತಾ ಇರ್ಬೋದು ಹೆಂಗಾಗಿದೆ ಅಂತೇಳಿ. ಟಿಕೆಟು ಕನ್ಫರ್ಮ್ ಮಾಡೋಕ್ಕೆ 3:30ಕ್ಕೆ ಫೋನ್ ಮಾಡಿ ಅಂತ ಹೇಳಿದ್ದಾರೆ. ನೋಡಬೇಕು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಅಮೌಂಟು ಸ್ವಲ್ಪ ಜಾಸ್ತಿ ಇಸ್ಕೊಂಡಿದ್ದಾರೆ. ಯಾಕೆಂದರೆ ಅದರ್ ಪರ್ಸನ್ನು ನಮಗೆ ಟಿಕೆಟ್ ಕನ್ಫರ್ಮ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದು. ಅದು ಏನು ಅಂತ ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡಬೇಕು. ಅದೇನಾದರೂ ಕನ್ಫರ್ಮ್ ಆಗಿಲ್ಲ ಅಂತಂದರೆ ಅಮೌಂಟ್ ಇಸ್ಕೊಂಡು 11 ಗಂಟೆಗೆ ಬಸ್ ಇದೆ, ಬಸ್ನಲ್ಲಿ ಹೋಗಬೇಕು. ನೆನ್ನೆನೂ ಅಷ್ಟೇ ಹೊರಟು ಹೊರಟು ಉಳ್ಕೊಂಡ್ವಿ, ಇವತ್ತು ಅಷ್ಟೇ ಆ ಥರ ಆಗಬಾರ್ದು ಅಂತ ತುಂಬ ಖುಷಿಯಾಗಿ ಹೊರಡ್ತಾ ಇದ್ದೀವಿ. ನೆನ್ನೆ ಅಂತೂ ತುಂಬ ಬೇಜಾರಾಯಿತು, ಹೋಗ್ಬಿಟ್ಟು ಒಬ್ಬರು ಬರ್ತೀನಿ ಬರಲ್ಲ ಅಂತಂದ್ರಲ್ಲ ಅಂತೇಳಿ. ಹಾಗಾಗಿ ಇವತ್ತು ಹೋಗಲೇಬೇಕು ಅಂತೇಳಿ ಹೊರಟಿದ್ದೀವಿ. ರಾಯರ ದರ್ಶನ ಮಾಡಲೇಬೇಕು ಅಂತೇಳಿ. ಗೊತ್ತಿಲ್ಲ ನನಗೆ ಅವ್ರ ಫೋಟೋ ತಂದಮೇಲೆ ಒಂದು ಸ್ವಲ್ಪ ತುಂಬ ಮನಸ್ಸಿಗೆ ನನಗೆ ಸಮಾಧಾನ ಅಂತ ಅನಿಸಿದೆ. ಹಾಗಾಗಿ ಒಂದು ಸಲನಾದರೂ ನಾನು ಅವ್ರ ದರ್ಶನ ಮಾಡಲೇಬೇಕು ಅಂತ ಹೊರಟಿದ್ದೀನಿ. ಇವತ್ತು ನಾವು ಟ್ರಾವೆಲ್ ಮಾಡಿದ್ರೆ ನಾನು ನಾಳೆಯಿಂದ ನಾನು ಟ್ರಾವೆಲಿಂಗ್ vlog ಹಾಕ್ತೀನಿ. ನೋಡೋಣ ಯಾವ್ಯಾವ ಥರ ಇರುತ್ತೆ ಜರ್ನಿ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಮತ್ತು ಅಲ್ಲಿಂದ ಬಂದು ನಾನು ಟೋಟಲ್ಲು ನನ್ನ ಅಮೌಂಟು ಎಷ್ಟು ಖರ್ಚಾಯಿತು ಅಂದರೆ, ಒಂದು ಜರ್ನಿ ಮಾಡಬೇಕಾದ್ರೆ ನಾವು ಬೆಂಗಳೂರಿಂದ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೆ ಎಷ್ಟು ಅಮೌಂಟ್ ಖರ್ಚಾಗುತ್ತೆ, ಊಟ ತಿಂಡಿದಾಗಿರ್ಬೋದು, ಬಸ್ಸಿಂದಾಗಿರ್ಬೋದು, ಎಷ್ಟಾಗುತ್ತೆ ಅನ್ನೋದು ನಾನು ಒಂದು vlog ಮಾಡಿ ಶೇರ್ ಮಾಡ್ತೀನಿ. ಯಾಕಂದರೆ ನೆಕ್ಸ್ಟ್ ಯಾರಾದರೂ ಹೋಗೋರಿದ್ರೆ ಅವರಿಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ video ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. video ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ subscribe ಆಗದೆ video ನೋಡ್ತಿದ್ದೀರಾ ಪ್ಲೀಸ್ subscribe ಮಾಡ್ಕೊಳ್ಳಿ.